ನಮಸ್ಕಾರ. ಎರಡನೇ ದಿನ 82 ರನ್ ಗಳಿಸಿ ಕೊಹ್ಲಿಯಿಂದ ರನ್ಔಟ್ ಆದ ಬಳಿಕ ಅತ್ತರು ಜೈಸ್ವಾಲ್. ನಂತರ ವಿರಾಟ್ ರವರ ಬಗ್ಗೆ ಹೇಳಿದ್ದನ್ನ ಕೇಳಿದರೆ ನೀವು ಕೂಡ ಶಾಕ್ ಆಗ್ತೀರಾ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ Team india ದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನು ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಆಸ್ಟ್ರೇಲಿಯಾ ವಿರುದ್ಧ ನಡೆಯುತ್ತಿರುವ ಟೆಸ್ಟ್ ಪಂದ್ಯದ ಮೊದಲ ಇನ್ನಿಂಗ್ಸ್ನಲ್ಲಿ ಭಾರತ ತಂಡ ಹಿನ್ನಡೆಯನ್ನು ಎದುರಿಸುತ್ತಿದೆ. 474 ರನ್ಗಳ ಬೃಹತ್ ಮೊತ್ತ ಪೇರಿಸಿರುವ ಆಸೀಸ್ ಬೌಲಿಂಗ್ನಲ್ಲಿಯೂ ಪರಾಕ್ರಮವನ್ನ ಮೆರೆದಿದೆ. ಪಂದ್ಯ ನಡೆಯುವಾಗ Yashasvi Jaiswal ರನ್ಔಟ್ ಆಗಿರುವುದು ಭಾರತೀಯರಿಗೆ ಭಾರಿ ನಿರಾಸೆಯನ್ನ ತಂದಿದೆ. ಇಂದು ಭಾರತದ ಪರ ಓಪನರ್ ಬ್ಯಾಟರ್ ಆಗಿ Rohit Sharma ಮತ್ತು Yashasvi Jaiswal ಕ್ರೀಸ್ಗೆ ಆಗಮಿಸಿದರು. ಅರ್ಧ ಶತಕ ಸಿಡಿಸಿದ Yashasvi Jaiswal ಉತ್ತಮವಾದ ಬ್ಯಾಟಿಂಗ್ ಮಾಡುತ್ತಿದ್ದರು. 11 ಬೌಂಡರಿ ಹಾಗೂ 1 ಸಿಕ್ಸ್ ಸಮೇತ 82 ರನ್ಗಳಿಂದ ಆಡುವಾಗ ಸಿಂಗಲ್ ರನ್ಗಾಗಿ ಓಡುವಾಗ ರನ್ಔಟ್ ಆಗಿದ್ದಾರೆ. ಈ ವೇಳೆ ಇನ್ನೊಂದು ಬದಿಯಲ್ಲಿದ್ದ ವಿರಾಟ್ ಕೊಹ್ಲಿ ಓಡದಿರುವುದಕ್ಕೆ ಜೈಸ್ವಾಲ್ ಸೆಂಚುರಿ ಹೊಸ್ತಿಲಲ್ಲಿ ಎಡವಿದರು ಎಂದು ಹೇಳಲಾಗುತ್ತಿದೆ. ಸ್ಕಾಟ್ ಬೋಲೆಂಡ್ ಓವರ್ನಲ್ಲಿ ವಿರಾಟ್ ಕೊಹ್ಲಿ ಹಾಗೂ Yashasvi Jaiswal ಕ್ರೀಸ್ನಲ್ಲಿ ಇದ್ದರು. ಈ ವೇಳೆ ಒಂದು ಬದಿಯಲ್ಲಿ ಬ್ಯಾಟ್ ಬೀಸುತ್ತಿದ್ದ ಜೈಸ್ವಾಲ್ ಬಾಲ್ ಅನ್ನು ಹೊಡೆದು ಓಡಿದರು. ಆದರೆ ಇನ್ನೊಂದು ಬದಿಯಲ್ಲಿದ್ದ ವಿರಾಟ್ ಕೊಹ್ಲಿ ಅವರು ಓಡದೆ ಕ್ರೀಸ್ನಲ್ಲಿ ನಿಂತು ಬಿಟ್ಟರು. ಆಗ ಆಸೀಸ್ ನಾಯಕ ಪ್ಯಾಟ್ ಕಮಿನ್ಸ್ ಬಾಲ್ ಅನ್ನ wicket keeper cum batsman Alex ಕ್ಯಾರಿಗೆ ಸಾಗಿಸಿದರು. ಜೈಸ್ವಾಲ್ ಕ್ರೀಸ್ನ ಅರ್ಧ ಭಾಗಕ್ಕೆ ಬಂದಿದ್ದರಿಂದಾಗಿ ವಾಪಸ್ ಓಡಲು ಆಗಲಿಲ್ಲ. ಹೀಗಾಗಿ ಅಲೆಕ್ಸ್ ಕ್ಯಾರಿ ಬಾಲ್ ಅನ್ನ ಸ್ಟಂಪ್ಸ್ಗೆ ಮುಟ್ಟಿಸಿದ್ದರಿಂದಾಗಿ ಜೈಸ್ವಾಲ್ ಔಟ್ ಆದರು. 82 ರನ್ಗಳನ್ನು ಗಳಿಸಿ ಆಡುತ್ತಿದ್ದ Yashasvi Jaiswal ಶತಕದ ನಿರೀಕ್ಷೆಯಲ್ಲಿದ್ದರು. ಇಡೀ ತಂಡದಲ್ಲಿ ಇಂದು ಜೈಸ್ವಾಲ್ ಒಬ್ಬರೇ ಅರ್ಧ ಶತಕ ಪೂರೈಸಿ ಬ್ಯಾಟಿಂಗ್ ಮಾಡುವಾಗ ರನ್ಔಟ್ಗೆ ಬಲಿಯಾಗಿದ್ದಾರೆ. ಕ್ರೀಸ್ನಲ್ಲಿ ಇನ್ನೊಂದು ಬದಿಯಲ್ಲಿದ್ದ ವಿರಾಟ್ ಕೊಹ್ಲಿ ರನ್ಗೆ ಓಡದಿದ್ದಕ್ಕೆ ಹೀಗಾಗಿದೆ ಎಂದು ಹೇಳಲಾಗುತ್ತಿದೆ. ಇನ್ನು ಔಟ್ ಆಗುತ್ತಿದ್ದಂತೆ ನಿರಾಸೆಯಿಂದ Yashasvi Jaiswal ಪೆವಿಲಿಯನ್ನತ್ತ ಹೆಜ್ಜೆ ಹಾಕಿದರು. ಇದೀಗ Team india ವು ಎರಡನೇ ದಿನದಾಟದ ಅಂತ್ಯಕ್ಕೆ 5 ವಿಕೆಟ್ ಕಳೆದುಕೊಂಡು 164 ರನ್ ಕಲೆ ಹಾಕಿದೆ. ಇನ್ನೂ ಕೂಡ 310 ರನ್ಗಳ ಬೃಹತ್ ಹಿನ್ನಡೆಯನ್ನ ಭಾರತ ತಂಡ ಎದುರಿಸುತ್ತಿದೆ. ಇದೀಗ ಎರಡನೇ ದಿನದಾಟದ ಮುಕ್ತಾಯದ ಬಳಿಕ ಮಾತನಾಡಿದ Yashasvi Jaiswal ರವರು ರನ್ಔಟ್ ಕುರಿತು ಈ ರೀತಿಯಾಗಿ ತಿಳಿಸಿದ್ದಾರೆ. ಎಂಸಿಜಿ ಅಂಗಳದಲ್ಲಿ ನಾನು ಉತ್ತಮವಾದ ಆಟವನ್ನ ಆಡುತ್ತಿದ್ದೇನು, ಆದರೆ ಇಲ್ಲದ ರನ್ ಕದಿಯಲು ಹೋಗಿ ರನ್ಔಟ್ಗೆ ಬಲಿಯಾಗಿರುವುದು ನನಗೆ ನಿಜಕ್ಕೂ ನಿರಾಸೆ ತರಿಸಿದೆ ಎಂದು ಜೈಸ್ವಾಲ್ ತಿಳಿಸಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ನಾನು ಆ ರನ್ ಓಡಬಾರದಾಗಿತ್ತು, ಅಲ್ಲಿ ರನ್ ಇರಲಿಲ್ಲ, ಆದರೂ ಸಹ ನಾನು ವಿರಾಟ್ ಸರ್ಗೆ ಕಾಲ್ ಕೊಟ್ಟೆ. ಕೊಹ್ಲಿ ತಕ್ಷಣವೇ ನಿರಾಕರಿಸಿದರೂ ಕೂಡ ನಾನು ಕ್ರೀಸ್ನಿಂದ ಮುಂದೆ ಬಂದಿದ್ದರಿಂದಾಗಿ ಹಿಂದೆ ಹೋಗಲು ಆಗಲಿಲ್ಲ. ಇದರಿಂದಾಗಿ ನಾನು ರನ್ಔಟ್ ಆಗಿದ್ದೇನೆ ಹೊರತು ಕೊಹ್ಲಿಯಿಂದ ರನ್ಔಟ್ ಆಗಿಲ್ಲ ಎಂದು ಜೈಸ್ವಾಲ್ ಸ್ಪಷ್ಟನೆ ನೀಡಿದ್ದಾರೆ. ಈ ಮೂಲಕ ಕೊಹ್ಲಿ ಬಗ್ಗೆ ಇದ್ದ ಎಲ್ಲ ಆರೋಪಗಳನ್ನ ಜೈಸ್ವಾಲ್ ತಳ್ಳಿ ಹಾಕಿದ್ದಾರೆ. ಬಂಧುಗಳೇ, ನೋಡಿದ್ರಲ್ಲ ಸ್ನೇಹಿತರೆ, ಎರಡನೇ ದಿನ 82 ರನ್ ಗಳಿಸಿ ರನ್ಔಟ್ ಆದ ಬಳಿಕ ಜೈಸ್ವಾಲ್ ಹೇಳಿದ್ದೇನು ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೇ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.